ಸರ್, ಈ ಥರ ತೊಂದರೆ ಆಕತ್ತೆ ನಿಮ್ಗೆ?
ಇದು 4-5 ವರ್ಷ ಐತ್ರಿ ನಮ್ಗೆ ಈ ಥರ ತೊಂದರೆ ಆಗ್ಲಕತ್ತ.
ಇಲ್ಲಿವರೆಗೆ ಎಷ್ಟು ಮೋಟ್ರ್ ಕಳವಾಗ್ಯಾವ ರೀ?
ಕೇಬಲ್ ಕಳವಾಗ್ಯಾವ, ಮೋಟ್ರ್ ವೈರ್ ಕಳವಾತ ಸರ್.
ನೀವು ಕಂಪ್ಲೇಂಟ್ ಏನು ಕೊಟ್ಟಿಲ್ಲ ರೀ?
ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸರ್ ಮೊದಲು.
ಮತ್ತು ಅದೇನು FIR ಗಿಫರ್ ಏನು ಮಾಡಿಲ್ಲ ರೀ?
ಕೊಟ್ಟಿವಿ, ಎಲ್ಲ ಮಾಡೀವಿ, ಏನು ಆಕ್ಷನ್ ತೊಗೊಂಡಿಲ್ಲ ಸರ್. ಹಿಂಗಾಗಿ ಈ ರೈತರಿಗೆ ಏನಾಗಿದೆ ಅಂದ್ರೆ ಈ ಮಳೆ ಕಾಟ, ಮಳಿ ಕಾಟ, ಈ ಕಳ್ಳರ ಕಾಟ ಅಂತ ವಿಪರೀತ ಆಗಿಬಿಟ್ಟದ್ರಿ.
ಹೌದು.
ಹಗಲ ರಾತ್ರಿ ನಾವು ನಿದ್ದೆ ಮಾಡೋ ಥರ ಆಗಿಬಿಟ್ಟದ್ರಿ. ಏನು ಮಾಡಿದ್ ನಾವು ಹಿಡಿದು ರೈಟ್ ಹ್ಯಾಂಡ್ ಆಗಿ ಹಿಡಿದು ಕೊಟ್ಟಿವ್ರಿ, ಅದು ಏನು ಸೂಕ್ತ ಕ್ರಮ ತಗೊಲ್ದು ಸರ್ ಅವರು. ನಮ್ಗೆ ರೈತರಿಗೆ ಮುಂದಿನ ಥರ ಈ ಥರ ಆಗಲಾರ ನೋಡ್ಕೋಬೇಕ್ರಿ.
ಈಗ ರೆಡ್ ಹ್ಯಾಂಡಾಗಿ ಎಲ್ಲರೂ ಕಲ್ತು ಹಿಡಿದ್ರಿ?
ಎಲ್ಲ ಜನ ರೀ, ತಳಕ ಬಂದಿದ್ದು ಜನ ಎಲ್ಲ ಹುಡುಗರು ಕಲ್ತ್ಕೇಸಿ ರಾತ್ರಿ 1-2 ಗಂಟೆಗೆ ಹಿಡಿದಿವ್ರಿ.
ಹೌದ್ರಿ, ತಂದು ಸ್ಟೇಷನ್ಗೆ ಒಪ್ಸಿರಿ?
ಹಾಂ, ಒಪ್ಸಿವ್ರಿ.
ಈಗ ನೀವು ಏನಂತೀರಿ ಮುಂದಿಂದು?
ಮುಂದಿನ ಏನಿಲ್ಲ ರೀ, ನಮ್ಗೆ ಅವ್ರಿಗೆ ಮುಂದಿನ ಸಲ ಆಗ್ಲಾರ್ದಂಗೆ ಅವ್ರಿಗೆ ಸೂಕ್ತ ಕ್ರಮ ತಗೋಬೇಕ್ರಿ. ಅವ್ರು ನ್ಯಾಯ ನಮ್ಮ ರೈತರಿಗೆ ನ್ಯಾಯ ಒದಗಿಸ್ಕೊಡ್ಬೇಕ್ರಿ ನಮ್ಮ ಆದದಕ್ಕೆ ನಾವು. ಯಾಕಂದ್ರೆ ಈಗ ಪ್ರತಿ ಒಂದು 6 ತಿಂಗಳಿಗೆ ಒಂದು 3 ಸಲ, 2 ಸಲ, 3 ಸಲ ಕೇಬಲ್ ಆಯಿತು, ವೈರ್ ಆಯಿತು, ಕಳವಾಗ್ತಿರ್ತಾವ್ರಿ.
ಒಂದು ಮೋಟರ್ ರಿವೈಂಡಿಂಗ್ ಮಾಡುವಾಗ 10,000.
ಹಾಂ, 8,000 ಖರ್ಚು ಬರ್ತದೆ ಸರ್ ಒಂದು ಮೋಟ್ರಿಗೆ, ಅಷ್ಟೆಲ್ಲ ಆಗ್ತದ. ಅದಕ್ಕೆ ರೈತರಿಗೆ ನ್ಯಾಯ ಒದಗಿಸ್ಕೊಡ್ಬೇಕ್ರಿ. ಅದು ಏನಾಗಿರ್ತದ ಅದೆಲ್ಲ ವೆಚ್ಚ ಕೊಡೋಂಥದ್ದು ಆಗ್ಬೇಕು ಸರ್.
ಈ ಮುಖಾಂತರ SP sir ಏನಂತ ಮನವಿ ಮಾಡಿಕೊಳ್ತೀರಿ?
ನಮ್ಮ ಅವ್ರಿಗೆ ಶಿಸ್ತು ಕ್ರಮ ತೊಗೊಂಡು ನಮ್ಗೆ ರೈತರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಮನವಿ ಮಾಡ್ತೀವಿ.